ಇವರೆಲ್ರಿಗೂ ಕೂಡ ಗಿಲ್ಲಿ ನಟ ಪರಿಚಯ ಇರುತ್ತೆ. ಇದೇ ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ಓದಿದಂಥ ವಿದ್ಯಾರ್ಥಿ ಕೊನೆಯ ಬೆಂಚ್ನಲ್ಲಿ ಕುತ್ಕೊಳ್ತಾ ಇದ್ರಂತೆ. ಇದೇ ಬೆಂಚ್ ಅಂತೆ ಅವ್ರದ್ದು. ಈ ಬೆಂಚ್ನಲ್ಲಿ ಕುತ್ಕೊಳ್ತಾ ಇದ್ರು. ಕಾರಣ ಅಂದ್ರೆ ಅವ್ರು ಸ್ವಲ್ಪ ಹೈಟ್ ಇದ್ರು. ನೋಡಿ ಸರ್ ತೋರಿಸ್ತಾ ಇದ್ದಾರೆ. ಯಾವ ಫೋಟೋ ಸರ್ ಇದರಲ್ಲಿ? ಇಲ್ಲಿ ಓ ಓಕೆ ಓಕೆ ಕ್ಯಾಮ್ರಾ ಫೋಕಸ್ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸಾರ್ವಜನಿಕ ಪ್ರೌಢಶಾಲೆ ಬಂಡೂರು ಅಂತ ಇದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಬ್ಯಾಚ್ನಲ್ಲಿ ಭಾಳ ಇನ್ನೋಸೆಂಟ್. ಎಲ್ಲ ಶಿಕ್ಷಕರನ್ನು ನೀವು ನೋಡ್ಬೋದು ನೋಡಿ. ಈಗಿರ್ತಕ್ಕಂಥ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಇಲ್ಲೇ ಇದ್ದಾರೆ.
ನಾವು ಸಹ ಕನ್ನಡ ಟೀಚರ್ ಆಗಿ ಪ್ರಾಸಬದ್ಧವಾಗಿ ಸಡನ್ ಆಗಿ ನಾವು ಒಂದು ಸಾಲುಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂಥದ್ರಲ್ಲಿ ಅವನು ಆ ತಕ್ಷಣ ಯಾವುದೇ ಒಂದು ಪೂರ್ವ ಸಿದ್ಧತೆ ಇಲ್ಲದೆ ಅಲ್ಲಿ ಮಾತಾಡ್ತಿದ್ದ ರೀತಿಗೇನೆ ತಕ್ಕಂತೆ ಅವನು ಪ್ರಾಸಬದ್ಧವಾಗಿ ಮಾತಾಡ್ತಾ ಇದ್ದಾನಲ್ಲ, ನಿಜಕ್ಕೂ ಸಹ ಖುಷಿ ಆಗತ್ತೆ. ಓಪನ್ ಹಾರ್ಟ್ ಅವನು, ಒಳಗೊಂದು ಹೊರಗೊಂದಿಲ್ಲ. ಇಲ್ಲ ಆ ಥರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ ಇಲ್ಲದೆ ಇದ್ರೂ ಸಹ ಅವ್ನು ಕೈ ಕೊಟ್ಕೊಳ್ಳುವಂಥದ್ದು ನೋಡಿದ ಹಿಂಗೆ ಹೀಗೆ ಏನೂ ಗೊತ್ತಿಲ್ಲದೆ ರೀತಿ ಮುಗ್ಧತೆಯಿಂದನೇ ಕೂತ್ಕೊಳ್ತಿದ್ದ ಅಂಥದ್ದು.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಒಂದು ಶಾಲೆ ಇಲ್ಲಿ ಬೆಳೀತಕ್ಕಂಥ ಪ್ರತಿಯೊಂದು ಕೂಸು ಕೂಡ ಭವಿಷ್ಯದಲ್ಲಿ ತನ್ನದೇ ಆದಂಥ ವಿಭಾಗದಲ್ಲಿ ತನ್ನದೇ ಆದಂಥ ಕ್ಷೇತ್ರದಲ್ಲಿ ಹೆಸರು ಮಾಡ್ಬೋದು. ಅದು ಕಲೆ ಆಗಿರ್ಬೋದು, ಜೊತೆಗೆ ಯಾವುದೋ ವಿಜ್ಞಾನ ಕ್ಷೇತ್ರದಲ್ಲಾಗಿರ್ಬೋದು, ಜೊತೆಗೆ ಕೃಷಿ ಕ್ಷೇತ್ರದಲ್ಲಾಗಿರ್ಬೋದು. ಹೀಗೆ ನೋಡಿ, ನಾವು ಇಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲ ಮಕ್ಕಳನ್ನು ತೋರಿಸ್ತಾ ಇದ್ದೀನಿ. ಈ ಥರದ ವಿದ್ಯಾರ್ಥಿಗಳು ಮುಂದೆ ನಮ್ಮ ಕರ್ನಾಟಕದಲ್ಲೇ ಆಗಿರ್ಬೋದು, ತಾವು ಬೆಳೆದಂಥ ಊರಿಗೆ, ತಾವು ಓದಂಥ ಶಾಲೆಗೆ ಯಾವುದೋ ರೀತಿಯಲ್ಲಿ ಒಂದು ಕೀರ್ತಿಯನ್ನು ತರ್ತಕ್ಕಂಥ ಪ್ರಯತ್ನ. ಗಿಲ್ಲಿ ನಟ ಆತ ಓದಿರ್ತಕ್ಕಂಥ ಸ್ಕೂಲಿಗೆ ಬಂದಿದ್ದೀನಿ, ಅಲ್ಲಿನ ಶಿಕ್ಷಕರನ್ನ ಮಾತನಾಡಿಸ್ತೀನಿ. ಆತ ಹೈಸ್ಕೂಲ್ನಲ್ಲಿ ಎಷ್ಟು ತರಲೆ ಆಗಿದ್ದ, ಎಷ್ಟು ಜಾಣನಾಗಿದ್ದ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಒಂದು ಮಾತಿದೆ. ಹಾಗೆ ಆತ ಈ ಹಂತಕ್ಕೆ ಹೋಗ್ತಾನೆ ಅನ್ನೋ ಒಂದಿಷ್ಟು ಸೂಕ್ಷ್ಮತೆಗಳಾದರೂ ಶಿಕ್ಷಕರಿಗೆ ಗೊತ್ತಿರುತ್ತೆ. ಆತನನ್ನ ತಿದ್ದಿ ತೀಡಿದಂಥ ಬಹಳಷ್ಟು ಪ್ರಮುಖವಾದಂಥ ಕಾರ್ಯ ಶಿಕ್ಷಕರು ಖಂಡಿತವಾಗಿಯೂ ಮಾಡೇ ಇರ್ತಾರೆ. ಹಾಗಾಗಿ ಗಿಲ್ಲಿ ಇವತ್ತು ಆತನ ಬಗ್ಗೆ ಅನೇಕರು ಮಾತನಾಡ್ತಾ ಇದ್ದಾರಲ್ಲ, ಅದಕ್ಕೆ ಕಾರಣ ಈ ಒಂದು ಪ್ರೌಢಶಾಲೆಯು ಕೂಡ ಆಗಿರಬಹುದು, ಶಿಕ್ಷಕರು ಕೂಡ ಆಗಿರ್ಬೋದು. ನೋಡಿ, ಈ ಒಂದು ಶಾಲೆಯ ಆವರಣವನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಏಳೂರು ಮಾರಮ್ಮನ ದೇವಸ್ಥಾನ ಅನ್ನೋ ಒಂದು ಚಿಕ್ಕ ದೇವಸ್ಥಾನ ಇದೆ. ಈ ಒಂದು ಶಾಲೆಗೆ ದೈವಿಕತೆಯ ಒಂದು ಶಕ್ತಿಯು ಕೂಡ ಇಲ್ಲಿ ವರವಾಗಿಯೂ ಕೂಡ ಇರಬಹುದು. ಜೊತೆಗೆ ಒಂದು ಸುಂದರವಾದಂಥ ವಾತಾವರಣ ಮಂಡ್ಯದ ಮಳವಳ್ಳಿಯ ಬಂಡೂರು ಗ್ರಾಮದಲ್ಲಿ ಇದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಬ್ಯಾಚ್ನಲ್ಲಿ ಗಿಲ್ಲಿ ನಟ ಅಂದ್ರೆ ನಟರಾಜ್ ಓದಿರ್ತಾರೆ. ಹಾಗಾಗಿ ಆ ಸ್ಕೂಲಿಗೆ ಬಂದಿದ್ದೀನಿ ನಾನು. ಬಿಗ್ ಬಾಸ್ ಅಂದ್ರೆ ಅನೇಕರಿಗೆ ಅದು ಅತಿಶಯೋಕ್ತಿ ಅಂತ ಅನಿಸ್ಬೋದು. ಕೇವಲ ಬಿಗ್ ಬಾಸ್ ಮಾತ್ರ ಹೇಳ್ತಾ ಇಲ್ಲ ನಾನು, ಅನೇಕ ಶೋಗಳಲ್ಲೂ ಕೂಡ ರಂಜಿಸಿರೋದ್ರಿಂದ ಯಾವ ವ್ಯಕ್ತಿ ಆಗಿರಲಿ ಆತನನ್ನು ಜನ ಒಪ್ಕೊಂಡ್ಬಿಟ್ರೆ ಮುಗೀತು. ಅದು ನಾವು ಬಿಗ್ ಬಾಸ್ ಅನ್ಲಿಕ್ಕೆ ಬರೋದಿಲ್ಲ, D K D dancing star ತಕದಿಮಿತ ಅನ್ಲಿಕ್ಕೆ ಬರೋದಿಲ್ಲ. ಯಾವ ಶೋ ಆಗಿರಲಿ ಜನರಿಗೆ ಆತ ಇಷ್ಟ ಆಗಿದ್ದಾನೆ, ಆತನ ಇನ್ನೋಸೆನ್ಸ್ ಇಷ್ಟ ಆಗಿದೆ, ಸೆನ್ಸ್ ಆಫ್ ಹ್ಯೂಮರ್ ಇಷ್ಟ ಆಗಿದೆ, ಮನರಂಜನೆ ಇಷ್ಟ ಆಗಿದೆ. ನಾವು ಕೂಡ ಇದೇ ರೀತಿಯಾದಂಥ ಶಾಲೆಗಳು ಓದಿ ಬೆಳೆದವರು. ಆರಂಭದಲ್ಲಿ ಅವ್ರನ್ನ ನಮಸ್ಕರಿಸ್ತೀನಿ ನಾನು ಶಿಕ್ಷಕರಿಗೆ. ಇವರೆಲ್ಲರೂ ಕೂಡ ಇದೇ ಗಿಲ್ಲಿ ನಟ ಓದಿರ್ತಕ್ಕಂಥ ಶಾಲೆಯಲ್ಲಿ ಆತನನ್ನು ತಿದ್ದಿ ತೀಡ್ದವರು, ಶಿಕ್ಷಕರಾಗಿದ್ದಂಥವ್ರು. ಆರಂಭದಲ್ಲಿ ನಾನು ಅವರಿಗೆ ಯಾರೆಲ್ಲರೂ ಕೂಡ ಗಿಲ್ಲಿಯ ಫಾಲೋವರ್ ಆಗಿದ್ದೀರಿ, ಆತನನ್ನು ಇಷ್ಟಪಡ್ತಾ ಇದ್ದೀರಿ, ಇವರೆಲ್ಲರಿಗೂ ಕೂಡ ಒಂದು thanks ಅನ್ನ ಹೇಳಲೇಬೇಕಾಗತ್ತೆ. ಯಾಕೆ ಅಂದರೆ ಆತನ ಎಲ್ಲೋ ಒಂದು ಒಳ್ಳೆಯ ಗುಣಗಳಲ್ಲೂ ಕೂಡ ಇವರ ಅಂಶಗಳು ದಾರಿಯಾಗೂ ಕೂಡ ಹೋಗಿರಬಹುದು. ಹಾಗಾಗಿ ಆರಂಭದಲ್ಲಿ ನಾನು ಎಲ್ಲ ಶಿಕ್ಷಕರನ್ನ ಮಾತನಾಡಿಸ್ತಾ ಬರ್ತೀನಿ, ಅವರ ಅನುಭವಗಳು ಜೊತೆಗೆ ನಿಮಗೆ ಅದೊಂದು ಫೋಟೋನ ಟೀಚರ್ಸೇ ಒಂದು ಸ್ವಲ್ಪ ಹೈಲೈಟ್ ಮಾಡಿ ತೋರಿಸ್ತಾರೆ ಅಂತ ಅಂದ್ಕೊಳ್ತೀನಿ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಬ್ಯಾಚ್ ಏನು ಹೇಳ್ತೀರಿ ಸರ್ ಗಿಲ್ಲಿ ನಟನ ಬಗ್ಗೆ, ನಟರಾಜ್ ಬಗ್ಗೆ? ಸಾರಿ. ಹ್ಞೂ
ಈ ನಟರಾಜ್ ಅವರು ನಮ್ಮ ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಅಭ್ಯಾಸ ಮಾಡುವಾಗ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ವಿದ್ಯಾಭ್ಯಾಸವನ್ನು ಇಲ್ಲಿ ಮಾಡ್ತಿದ್ದಂಥದ್ದವರು. ಆಗ ನಮಗೆ ನಟರಾಜು ಆಗಿದ್ದರು. ಈಗ ಅವರು ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗಳಲ್ಲಿ ಗಿಲ್ಲಿ ಈ ನಟನಾಗಿ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಈ ನಮ್ಮ ಸಾರ್ವಜನಿಕ ಪ್ರೌಢಶಾಲೆ ಬಂಡೂರಿಗೆ ಕೀರ್ತಿಯನ್ನು ತರಲಿಕ್ಕೆ ಈ ಮೂಲಕ ಅವರು ಕೂಡ ಕಾರಣೀಭೂತರಾಗಿದ್ದಾರೆ ಅಂತ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ, ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಂಥ ಆ ಸಮಯದಲ್ಲಿ ಈಗ ನಮಗೆಲ್ಲ ಗೊತ್ತು, ಇಂಥ ಪ್ರತಿಭೆಗಳು ಹೊರಹೊಮ್ಮಬೇಕು ಅಂತಂದರೆ ಅದು ಎಲೆಮರೆ ಕಾಯಿನಂತೆ ಇದ್ದಂಥವ್ರು. ಆ ಸಮಯದಲ್ಲಿ ನಮಗೂ ಕೂಡ ನಟರಾಜ್ ಅವರು ಈ ರೀತಿ ಫೇಮ್ ಆಯ್ತಾರೆ ಅಂತಕ್ಕಂಥದ್ದು ಎಣಿಸಿರಲಿಲ್ಲ. ಈಗ ಅವರು ನಮ್ಮ ಶಾಲೆ ಬಿಟ್ಟಂಥ ಸಂದರ್ಭದಲ್ಲಿ ಅವರ ಬೆಟಾಲಿಯನ್ ಬ್ಯಾಚಲ್ಲಿ ನಮಗೆ ಮಕ್ಕಳು ಹೇಳ್ಕೊಂಡು ನಮಗೆ ಬಂದಂಥ ಅಭಿಪ್ರಾಯದಲ್ಲಿ ಅವನು ಮಾಮೂಲಿ ಎಲ್ಲರಂತೆ ಸ್ವಲ್ಪ ಹೈಟ್ ಆಗಿದ್ದಂಥ ದೆಸೆಯಿಂದಾಗಿ ಹಿಂದಿನ ಸಾಲಿನಲ್ಲೇ ನಾವು ಕೂರಿಸ್ತಿದ್ವು. ಆ ದೆಸೆಯಿಂದಾಗಿ ಅವನು ಕೆಲವು ಕ್ರೀಡಾ ಚಟುವಟಿಕೆಗಳಲ್ಲಿ ನಮ್ಮ ಶಾಲಾ ಮಟ್ಟದಲ್ಲಿ ನಡೀತಕ್ಕಂಥ ಕಬಡ್ಡಿ ಆಗಿರ್ಬೋದು, ಲಾಂಗ್ ಜಂಪ್, ಹೈ ಜಂಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಜೊತೆಗೆ ನಮ್ಮ ಶಾಲೆಯಲ್ಲಿ ಎವ್ರಿ ಫ್ರೈಡೆ ನಾವು ಕಲ್ಚರಲ್ ಪ್ರೋಗ್ರಾಮನ್ನು ಮಾಡ್ತೀವಿ. ಕಲ್ಚರಲ್ ಪ್ರೋಗ್ರಾಮಲ್ಲಿ ಅವರು ಕನ್ನಡ ಫಿಲ್ಮ್ ಸಾಂಗ್ ಆಗಿರ್ಬೋದು, ಕೆಲವು ಫೋಕ್ ಸಾಂಗ್ಗಳನ್ನ ಕೇಳಿಸ್ತಿದ್ರು, ಕೆಲವುಗಳಲ್ಲಿ ಅವರು ಭಾಗವಹಿಸ್ತಿದ್ರು. ಈ ರೀತಿ ಅವರು ಪ್ರಾರಂಭದಲ್ಲಿ ಆಸಕ್ತಿಯಿಂದ ಕಲಿತಾ ಇದ್ರು. ವಿಶೇಷವಾಗಿ ಅವರಿಗೆ ಗಣಿತ ಮತ್ತು ಇಂಗ್ಲೀಷ್ ವಿಷಯ ಅಂತಂದರೆ ನಮಗೆ ಗೊತ್ತಲಿಗೂ ಗೊತ್ತು, ಗ್ರಾಮೀಣ ಪ್ರದೇಶಗಳಲ್ಲಿ ಅಷ್ಟಕ್ಕಷ್ಟೇ, ಅವ್ರಿಗೂ ಅಷ್ಟೇ ಸ್ವಲ್ಪ ಇತ್ತು. ಆದರೂ ಆ ಓದಿನಲ್ಲಿ ಅವರ ಮನೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ಅವ್ರ ಮನೆಯಲ್ಲಿ ಕುರಿ ಸಾಕಾಣಿಕೆ ಮಾಡ್ತಾರೆ, ಪಶುಪಾಲನೆ ಮಾಡ್ತಾರೆ. ಇವರು ಕೂಡ ಎಲ್ಲ ಕೆಲಸಗಳನ್ನ ಮುಗಿಸಿ ನಮ್ಮ ಶಾಲೆಗೆ ಬರ್ತಿದ್ರು. ವಿಧೇಯತೆಯಿಂದ, ವಿನಯತೆಯಿಂದ ತುಂಬ ಇನ್ನೋಸೆಂಟ್ ಆಗಿದ್ರು. ಆಗ ಇಷ್ಟೊಂದು ಅವರು ಹೀಗೆ ಪಾಪ್ಯುಲರ್ ಆಯ್ತಾರೆ ಅಂತಕ್ಕಂಥದ್ದನ್ನು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅವರು ನಾವು ಎಣಿಸಿರ್ಲಿಲ್ಲ. ಶಾಲಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿದ್ರು. ಅಭ್ಯಾಸಗಳಲ್ಲೂ ಕೂಡ ಅದೇ ರೀತಿ ಸಾಧಾರಣ ಆ ವಿದ್ಯಾರ್ಥಿಯಾಗಿ ತಮ್ಮ ಪ್ರತಿಭೆಯನ್ನು ತೋರಿಸ್ತಿದ್ರು ಸರ್.
ಸರ್, ಫೋಟೋ ತೋರಿಸ್ಬೋದಾ ನೀವು ಆ ಬ್ಯಾಚಿಂದ, ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಬ್ಯಾಚಿಂದ? ಹಿಂಗೆ ಒಂದು ಸ್ವಲ್ಪ ಝೂಮ್ ಮಾಡ್ತೀವಿ, ತೆಗೀರಿ ಸರ್, ಒಂದು ತಕ್ಕೊಡ್ಬೋದು ತಕ್ಕೊಡ್ಬೋದು. ಓಕೆ ಹಾಂ, ಇರಲಿ ಸರ್, ಇರಲಿ, ಕೈಯಲ್ಲಿ ಹಿಡ್ಕೊಂಡಂಗೆ ತೋರಿಸು. ನೋಡಿ ಸರ್ ತೋರಿಸ್ತಾ ಇದ್ದಾರೆ. ಯಾವ ಫೋಟೋ ಸರ್ ಇದರಲ್ಲಿ? ಇಲ್ಲಿ.
ನೋಡಿ
ಓ ಓಕೆ ಓಕೆ, ಕ್ಯಾಮ್ರಾ ಫೋಕಸ್ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ.
ನೋಡಿ,
ಸಾರ್ವಜನಿಕ ಪ್ರೌಢಶಾಲೆ ಬಂಡೂರು ಅಂತ ಇದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಬ್ಯಾಚ್ನಲ್ಲಿ ಭಾಳ ಇನ್ನೋಸೆಂಟ್. ಎಲ್ಲ ಶಿಕ್ಷಕರು ನೀವು ನೋಡ್ಬೋದು ನೋಡಿ, ಈಗಿರ್ತಕ್ಕಂಥ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಇಲ್ಲೇ ಇದ್ದಾರೆ. ಅದೇ ಬ್ಯಾಚ್ನ ಒಂದು ಫೋಟೋ. ಭಾಳ ಇನ್ನೋಸೆಂಟ್ ಆಗಿದ್ದ, ಆ ಥರ ಅನ್ಸೇ ಇರಲಿಲ್ಲ ನನಗೆ ಈ ಥರದ್ದು. ಈಗ ನೋಡಿ, ಮಾತು ಪಟಾಕಿ ಥರ ಹಾಳು ಹುರಿದಾಗಿ ಈಗ ಮಾತನಾಡ್ತಾ ಇರ್ತಾರೆ. ಅಟ್ಲೀಸ್ಟ್ ಹೈಸ್ಕೂಲಲ್ಲಿ ಆ ಥರ ನಿಮ್ಗೆ ಎಲ್ಲೂ ಒಂದು ಒಂದು ಸೆನ್ಸ್ ಎಲ್ಲೂ ಕೂಡ ಆಗಲಿಲ್ಲ ಸರ್.
ನಮಗೂ ಅದು ಗಮನಕ್ಕೆ ಬಂದಿಲ್ಲ ಸರ್. ಬಟ್ ಅವ್ರು ಬೆಟಾಲಿನಲ್ಲಿ ಮಾತಾಡ್ತಿದ್ರು, ಹೌದು ಇವನು ಈ ರೀತಿ ಒಂದು ಎರಡು ಲೈನು ಸ್ವಂತಹ ಗೀಜುವಂಥದ್ದು, ಬರವಣಿಗೆ ಮಾಡುವಂಥದ್ದು ಈ ರೀತಿ ಮಾಡ್ತಾನೆ ಅಂತ ನಮ್ಮ ಗಮನಕ್ಕೆ ಬಂದಿತ್ತು. ನಮಗೆ ಸ್ವತಃ ನಾವು ಅಬ್ಸರ್ವ್ ಮಾಡಿರಲಿಲ್ಲ. ಈಗ ನಮ್ಮ ಶಾಲೆ ಬಿಟ್ಟು ಆದಮೇಲೆ ಅವನು ವಿಶೇಷವಾಗಿ ನಮಗೆ ಕಾಮಿಡಿ ಶೋನಲ್ಲಿ ಆದಮೇಲೆ, ಆನಂತರ ಭರ್ಜರಿ ಬ್ಯಾಚುಲರ್ ಬಂದ ಮೇಲೆ ಅವನ ಫೇಮು. ಇದಕ್ಕಿಂತಲೂ ಮುಂಚಿತವಾಗಿ ಅವನು ಮಾಡಿದಂಥ ನಲ್ಲಿ ಮೂಳೆ ಅಂತಕ್ಕಂಥದ್ದು ಬಂದಂಥ ತಕ್ಷಣಗಳಲ್ಲಿ ನಮ್ಮ ಸ್ಟಾಫಲ್ಲಿ ನನಗೆ ನಮ್ಮ ಇದೇ ಪ್ರಮೀಳಾ ಮಿಸ್ ಅವರು ಹೇಳಿದ್ರು, ನೋಡಿ ಸರ್ ನಮ್ಮ ಸ್ಟೂಡೆಂಟು ಇವರು ಅಂತ. ಆಗ ನಾವೆಲ್ಲ ಸ್ಟಾಫ್ಗಳು ನಮಗೆಲ್ಲ ಖುಷಿ ಆಯಿತು ನೋಡಿ, ಓಹೋ ನಮ್ಮ ಸ್ಟೂಡೆಂಟು ಯೂಟ್ಯೂಬಲ್ಲೆಲ್ಲ ಇಷ್ಟೊಂದು ಪ್ರಖ್ಯಾತಿ ಪಡೆದಿದ್ದಾರೆ ಅಂತೇಳಿ. ಆಗ ನಾವೆಲ್ಲ ಅವ್ನು ಫಾಲೋ ಮಾಡೋಕೆ ಶುರು ಮಾಡಿದ್ವು. ಅದೇ ರೀತಿ ನಮ್ಮ ಶಾಲೆಗೆ ಆ ಒಂದು ಒಡನಾಟ ಜಾಸ್ತಿ ಆಯಿತು. ಈ ಕಡೆ ಬಂದಂಥ ಸಮಯದಲ್ಲಿ ಬರೋದು, ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸ್ತಕ್ಕಂಥದ್ದು, ಈ ರೀತಿ ಸ್ವಲ್ಪ ವಿಶೇಷವಾಗಿ ಗಮನ ಬಂತು. ಈ ದೇಶದಲ್ಲಿ ಅವರು ಇತ್ತೀಚೆಗಂತೂ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಂಥ ಸಮಯದಲ್ಲಿ ಯಾರೂ ಕನ್ಸ್ಮನ್ಸಲ್ಲಿ ನಾವು ಅಂದ್ಕೊಂಡಿರಲಿಲ್ಲ, ಅವನು ಅದೇ ರೀತಿ ಫೇಸ್ ವ್ಯಾಲ್ಯೂ ಇತ್ತು. ಇತ್ತೀಚಿನ ದಿನಗಳಲ್ಲಿ ಎಪಿಸೋಡ್ ಜಾಸ್ತಿ ಆಯ್ತಾ ಆಯ್ತದಂತೆ ಈಗಂತೂ ಅವನ ಪ್ರತಿಭೆ ನೈಜವಾಗಿ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗಳಲ್ಲಿ ಮಾತಾಗಿರುವಂಥದ್ದು. ಅದನ್ನ ನೋಡಿ ನಮಗೆ ಮತ್ತು ನಮ್ಮ ನೆರೆಯವರಿಗೆ, ವಿಶೇಷವಾಗಿ ಈ ನಮ್ಮ ಮಂಡ್ಯ ಮಂಡ್ಯ ಅಂತಂದರೆ ರೆಬಲ್ ಸ್ಟಾರ್ ಅಂಬರೀಷ್ ರವರು ಇಂಡಿಯಾ ಅಂತ ಖ್ಯಾತಿಯನ್ನು ಮಾಡಿದ್ರು, ಇಂಡಿಯಾದಲ್ಲಿ ಮಂಡ್ಯ ಅಂತಕ್ಕಂಥದ್ದನ್ನು ಗುರುತಿಸಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಗಿಲ್ಲಿ ನಟನ ಕೂಡ ಅದರಿಂದ ಒಂದು ಸ್ಟೆಪ್ ಮುಂದೆ ಹೋಗಿ ಇವತ್ತು ಇದು ನಮ್ಮ ಬಿಗ್ ಬಾಸ್ ನಮ್ಮ ನ್ಯಾಷನಲ್ ಪ್ರೋಗ್ರಾಮ್ ಅಲ್ಲ, ಇವತ್ತು ಇಂಟರ್ನ್ಯಾಷನಲ್ ಪ್ರೋಗ್ರಾಮ್ ಆಗಿ ವರ್ಲ್ಡ್ ವೈಡ್ ಆಗಿ ಈ ನಮ್ಮ ಕನ್ನಡ ಜನತೆ ಎಲ್ಲೆಲ್ಲಿದ್ದಾರೆ, ಈಗೇನು ಯು ಎಸ್ ಎ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಇಲ್ಲೆಲ್ಲ ನೋಡ್ತಾ ಇರ್ತಕ್ಕಂಥದ್ದು. ಅವ್ರ ಅಭಿಮಾನಿಗಳು ನಾ ಕರೆಯನ್ನು ಮಾಡಿ ಈ ನಮ್ಮ ಹಳ್ಳಿ ಪ್ರತಿಭೆ ನೈಜವಾಗಿ ಬೆಳಗ್ತಾ ಇದ್ದಂಥ ಅಂತ ವಿಷಯಗಳನ್ನ ನಮ್ಗೆ ಕೇಳಿದ್ರೆ ನಮ್ಮ ಸ್ಟೂಡೆಂಟ್ ಈ ಮಟ್ಟಕ್ಕೆ ಬೆಳೆದ್ರಲ್ಲ ಗ್ರಾಮೀಣ ಪ್ರತಿಭೆ ಅಂತಕ್ಕಂಥದ್ದನ್ನ ಕೇಳಿ ನಮಗೆ ತುಂಬ ಸಂತೋಷ ಆಗುತ್ತೆ ಸರ್.
ಪೆಟ್ ಪೆಟ್ಟು ಏನಾದರೂ ಕೊಟ್ಟಿದ್ರು ಸರ್ ಆ ಅದನ್ನ ನೆನ್ಪು ಮಾಡ್ಕೊಂಡಾಗ? ಶಿಕ್ಷಕರು ಆ್ಯಕ್ಚುಲ್ ಆಗಿ ಎಲ್ರಿಗೂ ಹೊಡಿತಾ ಇರ್ತಾರೆ ತಪ್ಪು ಮಾಡ್ದಂಥವ್ರಿಗೆ. ಈಗ ಅಟ್ಲೀಸ್ಟ್ ಹೇಗೆ ಅನ್ಸುತ್ತೆ ಸರ್, ಎಲ್ಲೋ ಒಂದು ಕಡೆ ಅನುಕಂಪ ಬರುತ್ತಾ, ಅಯ್ಯೋ ನೋಡಿ ಈ ಲೆವೆಲಿಗೆ ಬೆಳೆದ್ಬಿಟ್ಟ ಆಗ ನಾ ಪೆಟ್ಟು ಕೊಟ್ಟಿದ್ದೆ ಅನ್ನೋ ರೀತಿ?
ಆಗ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮೆಲ್ಲ ಮಕ್ಕಳು ಹೇಳ್ತಾರೆ, ನಮ್ಮೆಲ್ಲ ಶಿಕ್ಷಕರು ಅವ್ರಿಗೆ ದಂಡಿಸ್ತಕ್ಕಂಥದ್ದು ಸಾಮಾನ್ಯವಾಗಿ ಈ ರೀತಿ ಕಡೆ ಪಕ್ಷ S S L C, P U C ಡಿಪ್ಲೊಮಾಗಳು ಮಾಡ್ಕೊಂಡು ಈ ರೀತಿ ಯಾವ್ದಾದ್ರು ಒಂದು ರಂಗದಲ್ಲಿ ಉಜ್ವಲವಾಗಿ ಅವ್ರ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತಕ್ಕಂಥ ಉದ್ದೇಶದಿಂದ ದಂಡಿಸ್ತಾರೆ ಹೊರತು ಬೇರೆ ಉದ್ದೇಶ ಯಾವುದೂ ಇಲ್ಲ. ಅದೇ ರೀತಿ ಆ ಗಿಲ್ಲಿ ನಟನಿಗೂ ಕೂಡ ನಾವು ದಂಡಿಸೋದುಂಟು. ಆಗ ಅವರು ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಈ ಸಬ್ಜೆಕ್ಟ್ ಮ್ಯಾಟ್ರು ಮ್ಯಾಥ್ಸ್ ಟೀಚರು, ನಮ್ಮ ಸೋಷಿಯಲ್ ಟೀಚರು ಈ ರೀತಿ ದಂಡಿಸ್ತಾರೆ ಅಂತ ಹೇಳ್ಕೊಂಡದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದು ಅವತ್ತು ನಾವು ಅವತ್ತು ಅವರಿಗೆ ಶಿಕ್ಷೆಯನ್ನು ನೀಡಿದ್ದು, ಅವನು ಇವತ್ತು ಅದನ್ನು ಉಪಯೋಗಿಸ್ಕೊಂಡು ಈ ಮಟ್ಟಕ್ಕೆ ಬೆಳೆದದ್ದು ನಮಗೆ ತುಂಬ ಸಂತೋಷ ಆಗುತ್ತೆ sir.
Thank you sir. Pramila teacher ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಹೇಗೆ ನೆನ್ಪು ಮಾಡ್ಕೊಳ್ತೀರಿ, ಹೇಗೆ ಸ್ಮರಿಸ್ಕೊಳ್ತೀರಿ ಆ ದಿನಗಳಲ್ಲಿ ನೀವು ಆ ಹುಡುಗನನ್ನು ನೋಡಿದ ರೀತಿ?
ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅವನು ಎಂಟನೇ ತರಗತಿಗೆ ಬಂದ. ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಅವನು ಎಸ್ ಎಸ್ ಎಲ್ ಸಿಯನ್ನು ಮುಗಿಸ್ತಂಥದ್ದು. ಆವಾಗ ನಾವು ನೋಡಿದ್ರೆ ಅಂದರೆ ಈ ಒಂದು ನಮ್ಮ ಶಾಲೆಯಲ್ಲಿ ಅವರ ಅಕ್ಕ ಪವಿತ್ರ ಅಂತೇಳಿ, ಅವರ ಅಣ್ಣ ನರೇಂದ್ರ, ಅದಾದಮೇಲೆ ನಮಗೆ ನಟರಾಜು ಎಂಟನೇ ತರಗತಿಗೆ ಬಂದಿದ್ದು. ಹಾಗಾಗಿ ಅವ್ರ ಅಕ್ಕನೂ ತುಂಬ ಚೆನ್ನಾಗಿ ಓದ್ತಾಯಿದ್ರು, ಅವ್ರ ಅಣ್ಣನೂ ಪರವಾಗಿಲ್ಲ. ಇವನಂತೂ ತುಂಬಾ ಇನ್ನೋಸೆಂಟು. ಎಷ್ಟು ಅಂದರೆ ಮುಗ್ಧತೆ ಅಂದರೆ ಅವನ ಸ್ಮೈಲಿಂಗ್, ಈಗ ಹೇಗೆ ಅವನು ನ್ಯಾಚುರಲ್ ಆಗಿ ಅವನು ನಗುಮುಖ ಇದೆಯೋ ಅವಾಗಲೂ ಸಹ ಹಾಗೆ ಇರ್ತಿದ್ದ. ಅದನ್ನು ಹೇಳ್ತಿದ್ವಿ, ಅತಿ ವಿನಯಂ ಧೂರ್ತ ಲಕ್ಷಣ. ಮತ್ತು ಒಂದೊಂದ್ಸರಿ ಕೈ ಕೊಟ್ಕೊಂಡೇ ಕೂತ್ಕೊಳ್ತಕ್ಕಂತಹ ಒಂದು ವಾಡಿಕೆ, ಅವನ ಸ್ವಭಾವನೇ ಹಾಗೇನೆ, ಹೀಗೆ ಇರ್ತಾನೆ. ಈಗ ಅವನು ಸ್ವಲ್ಪ ಏನಾದರೂ ಹೇಳ್ದಂಥ ಸಂದರ್ಭದಲ್ಲಿ ಅವನು ನೇರವಾಗಿ ಹೇಳ್ತಾ ಇರ್ತಾನೆ, ಅವನು ಓಪನ್ ಹಾರ್ಟ್, ಅವನು ಒಳಗೊಂದು ಹೊರಗೊಂದಿಲ್ಲ. ಇಲ್ಲ ಆ ಥರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ ಇಲ್ಲದೇ ಇದ್ರೂ ಸಹ ಅವ್ನು ಕೈ ಕೊಟ್ಕೊಳ್ಳುವಂಥದ್ದು ನೋಡಿದ ಹಿಂಗೆ ಹೀಗೆ ಏನೂ ಗೊತ್ತಿಲ್ಲದೆ ರೀತಿ ಮುಗ್ಧತೆಯಿಂದನೇ ಕೂತ್ಕೊಳ್ತಿದ್ದ ಅಂಥದ್ದು. ಸಾಮಾನ್ಯವಾಗಿ ನಾನು ಕನ್ನಡ ತಗೊಳ್ತಕ್ಕಂಥದ್ದು, ಅದರಲ್ಲೂ ಸಹ ಬೇರೆ ಸಬ್ಜೆಕ್ಟ್ ಟಫ್ ಇದ್ರೂ ನನ್ನ ಸಬ್ಜೆಕ್ಟ್ಗಳು ಸ್ವಲ್ಪ ಅವ್ನು ಯಾವಾಗಲೂ ನಗು ಮುಖದಲ್ಲೇ ಇದ್ದಂಥವ್ನು. ಏನಾದ್ರು ವರ್ಕ್ ಮಾಡಿಲ್ಲ ಅಂತಂದ್ರೆ ಅವ್ನು ಮಾಡ್ಕೊಂಡು ಬರ್ತಾ ಇದ್ದ. ಆದರೆ ಸ್ಟೇಜಲ್ಲಿ ಅವನು ಏನಪ್ಪ ಅಂದರೆ ನಾನು ಇತ್ತೀಚೆಗೆ ಕೇಳ್ಪಟ್ಟದಂಥದ್ದು, ಅವ್ನು ಯಾತಕ್ಕೆ ಇಷ್ಟೆಲ್ಲ ಸಾಮರ್ಥ್ಯ ಇದ್ರೂ ಸಹ ನೀನು ಅವಾಗ ತೋರಿಸ್ಕೊಳ್ತಾ ಇರ್ಲಿಲ್ವಲ್ಲ ಅಂತಂದರೆ, ಇಲ್ಲಿ ಕೆಲವೊಂದು ನಮ್ಮಲ್ಲಿ ಹಳೆಯ ಮುಖ್ಯ ಶಿಕ್ಷಕರಿದ್ದರು, ಸ್ವಲ್ಪ ಅವರು ಬಹಳ ಸ್ಟ್ರಿಕ್ಟ್. ಹಾಗಾಗಿ ಅಲ್ಲಿ ಏನಾದರೂ ಅವರು ಹಿಂದಿನ ತರಗತಿ ಶಾಲೆ ಬಿಟ್ಟಂಥ ಮಕ್ಕಳು ನೀನೇನಾದರೂ ಈ ಥರ ಹಾಸ್ಯ ಪ್ರವೃತ್ತಿ ಏನಾದ್ರು ಮಾಡಿದ್ರೆ ಆ ಸ್ವಲ್ಪ ಅವ್ರಿಗೆ ಈ ಥರ ನೀನು ದಂಡಿಸ್ತಾರೆ, ಈ ಥರ ಎಲ್ಲ ಫೀಡ್ಬ್ಯಾಕ್ ಕೊಟ್ಬಿಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಅವನು ತುಂಬ ಏನೂ ಮಾತಾಡದೇ ಇರುವ ಹಾಗೆ ಎಷ್ಟು ವರ್ಕ್ ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಏನೂ ಸಹ ಮಾತಾಡ್ತಿಲ್ಲ. ನಾವು ಕರೆದ್ರೆ ಹೀಗೆ ಕೈ ಕೊಟ್ಕೊಂಡು ಬರ್ತಾ ಇದ್ದ, ತುಂಬ ಸೈಲೆಂಟ್ ಆದಂತಹ ಹುಡುಗ. ಹಾಗಾಗಿ ಹಾಗೇನೆ ಎಸ್ ಎಸ್ ಎಲ್ ಸಿಯನ್ನು ಸಹ ಒಳ್ಳೆಯ ರೀತಿಯಲ್ಲೇ ಪಾಸ್ ಮಾಡ್ಕೊಂಡು ಹೋದ ಅಂಥವ್ರು. ಆದರೆ ನಮಗೆ ಈಗ ನಾವು ಹೇಳ್ತೀವಿ ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅಂತ. ಆದರೆ ಅವನು ಇಷ್ಟು ಮಟ್ಟಿಗೆ ಅವನು ತನ್ನ ವಾಕ್ಚಾತುರ್ಯವನ್ನು ತೋರಿಸ್ತಾನೆ ಅನ್ನುವಂಥದ್ದು ನಮಗೆ ಅಲ್ಲಿ ಒಂದು ಸ್ವಲ್ಪ ಮಟ್ಟಿಗೂ ಸಹ ಇರಲಿಲ್ಲ. ಆದರೆ ಒಳ್ಳೆಯ ವಿದ್ಯಾರ್ಥಿ. ಆದರೆ ಕೆಲವರು ಮುಚ್ಚುಮರೆ ಅಥವಾ ಒಳಗೆ ಸುಳ್ಳು ಹೇಳೋಂಥದ್ದು ಆ ಕ್ಯಾರೆಕ್ಟರ್ ಒಂದು ಇಲ್ಲವೇ ಇಲ್ಲ ಅಂತ ಏನು ಕೆಲಸ ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತಾ ಇದ್ದ. ನಮ್ಗೆ ತಿಳಿದು ಬಂದಿದ್ದೇನಂತಂದರೆ ಸಾಮಾನ್ಯವಾಗಿ ಹೇಳ್ತಾಯಿದ್ರು, ನೀವು ಇಷ್ಟೊಂದು ಸೈಲೆಂಟಲ್ಲಿ ಮಾತಾಡಲ್ಲ ಅಂದಾಗ ನಾವು ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಕರೆಸಿದಾಗ, ಬಿಡಮ್ಮ ನೋಡಿದ್ರೆ ಮಾತ್ರ ಹೇಳಿ ಸೈಲೆಂಟು, ಮನೇಲಿ ಅವನ ಮಾತುಗಳನ್ನ ತಡ್ಕೊಳಕ್ಕೆ ಆಗಲ್ಲ ಅಂತೇಳಿ ಅವ್ರ ಅಮ್ಮನೂ ಸಹ ನಮ್ಗೆ ಹೇಳಿದ್ದು ಉಂಟು. ಹಾಗಾಗಿ ನಮ್ಗೆ ಎಸ್ ಎಸ್ ಎಲ್ ಸಿ ಆಯಿತು, ಅವ್ನು I T I ಮಾಡ್ತಿದ್ದಾನೆ ಅಂತ ವಿಷಯ ಗೊತ್ತಾಯಿತು. ಆ ನಂತರ ನಮಗೆ ವಿಷಯ ಏನಪ್ಪ ಗೊತ್ತಾಗಿದ್ದು ಅಂದರೆ, ಅವ್ರ ಅಕ್ಕನ ಮದುವೆಗೆ ಇನ್ವಿಟೇಷನ್ ಕೊಡಕ್ಕೆ ಬಂದ ಆ ಸಂದರ್ಭದಲ್ಲಿ ಕೆಲವೊಂದು ಶಾರ್ಟ್ ಫಿಲಮ್ಗಳೆಲ್ಲ ಮಾಡ್ತಾಯಿದ್ದ, ಕಾಮಿಡಿ ಇದರಲ್ಲಿ ಎಲ್ಲ ಅವನು ಹಾಸ್ಯ ಪ್ರವೃತ್ತಿಯಿಂದ ಕೆಲವೊಂದು ಚಿತ್ರಣಗಳನ್ನು ಹಾಕಿ ವಿಡಿಯೋಗಳನ್ನೆಲ್ಲ ಮಾಡ್ದ. ಆ ಸಂದರ್ಭ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ ಮೇಡಮ್. ಆದರೂ ನನ್ನ ಮದುವೆ ದಿನನೇ ಅವತ್ತು ಬೀಗ್ರೂಟ ಅವಳು ಪವಿತ್ರ ಅವ್ರ ಅಕ್ಕನ ಮದುವೆಯಲ್ಲಿ ನಲ್ಲಿ.
ನಲ್ಲಿ ಮೂಳೆ ಏನು ಅಂತ ರಿಲೀಸ್ ಮಾಡ್ತಾ ಇದ್ದಾನೆ. ಈಗ ಮದುವೆ ಆಗಿದೆ, ಏನೆಲ್ಲ ಅವಾಂತರ ಮಾಡ್ಬಿಡ್ತಾನೆ ಇವನು ಅಂತ ಭಯ ಆಗ್ತಾ ಇದೆ ಅಂತ ಅಂತಂದ. ಅವನು ನಮ್ಮ ಶಾಲೆಗೆ ಇನ್ವಿಟೇಷನ್ ಕೊಡಕ್ಕೆ ಬಂದಾಗ ಹೌದು ಮೇಡಮ್ ಈಗ ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಇಲ್ಲ ಇವಂತು ಆವಾಗ ನಾವು ಅವನ ಬಗ್ಗೆ ನಾವು ಸ್ವಲ್ಪ ನೋಡೋಕೆ ಶುರು ಮಾಡಿದ್ದು. ಅಲ್ಲಿವರೆಗೂ ಸಹ ಈ ಥರ ಎಲ್ಲ ಅದು ಕೆಲವೊಂದು ನಮ್ಮ ರಿಲೇಟಿವ್ಸಿಂದ ಗೊತ್ತಾಗಿದ್ದು, ನಿಮ್ಮ ಶಾಲೆ ಇಂಥ ಹುಡುಗ ಹಿಂಗೆ ಮಾಡ್ತಾ ಇದ್ದಾನಂತೆಲ್ಲ ನೋಡಿ ಅಂತ ನನ್ನ ಯಾರೋ ವಾಟ್ಸಪ್ ಕಳಿಸಿದ್ರು ಅದನ್ನು. ಆ ನಂತರ ನಮ್ಮ ಶಾಲೆಯಲ್ಲಿ ಹಿಂಗೆ ಹಿಂಗೆ ಅಂತೆ ನರೆ ಇದು ನಟರಾಜ್ ಈ ಥರ ಮಾಡ್ತಾ ಇದ್ದಾನೆ ಅಂತ, ಹೌದಾ ಅಂತ ನಮ್ಗೆ ತುಂಬಾ ಆಶ್ಚರ್ಯ ಆಯಿತು ಅದು ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಬೆಳೀತಾನೆ ಅನ್ನುವಂತಹ ಒಂದು ನಮಗೆ ಹೋಪ್ ಬಂತು. ಆವಾಗ ನಮಗೆ ಖುಷಿಯಾಗಿದ್ದಂಥದ್ದು. ಆ ನಂತರ ಬಂದಾಗ ಈ ಥರ ಕೆಲವೊಂದು ದೂರ ಇದು ಟಿ ವಿ ಚಾನಲ್ಗಳಲ್ಲೆಲ್ಲ ಕೆಲವು ಪ್ರೋಗ್ರಾಮ್ ಮಾಡುವಂಥದ್ದು ಅದೆಲ್ಲ ತುಂಬ ಇಷ್ಟ ಆಯಿತು. ನೋಡಿ, ಅವನಲ್ಲಿ ಬರೀ ಹಾಸ್ಯ ಪ್ರವೃತ್ತಿ ಅಂತ ಹೇಳ್ತೀವಿ, ಆದರೆ ಅವನಲ್ಲಿ ಡ್ಯಾನ್ಸು ಸಹ ಅವನಲ್ಲಿ ಮಾಡ್ಬೋದು ಅನ್ನುವಂಥದ್ದನ್ನು ಸಹ ತೋರಿಸ್ಕೊಟ್ಟಂತಹ ವೇದಿಕೆ ಕಲ್ಪಿಸ್ಕೊಟ್ರು. ನೋಡಿ, ಅವನು ಕೊಟ್ಟಂತಹ ವೇದಿಕೆಯನ್ನು ಅವನು ಎಷ್ಟರ ಮಟ್ಟಿಗೆ ಸದುಪಯೋಗ ಪಡಿಸ್ಕೊಂಡ ಅನ್ನುವಂಥದ್ದು ಹೆಮ್ಮೆ ಆಗುವಂಥ ವಿಚಾರ. ಯಾಕಂದರೆ ಒಂದು ಅವಕಾಶ ಸಿಗುತ್ತೆ, ಅದನ್ನು ನಾವು ಸರಿಯಾಗಿ ಬಳಸ್ಕೊಂಡಿಲ್ಲ ಅಂದಾಗ ಅವನಿಗೆ ಬೇರೆ ಅವಕಾಶಗಳು ಇರಲ್ಲ. ಆದರೆ ಇದು ನಮ್ಮ ಮೆಚ್ಚಬೇಕಾದಂಥ ಅಂಶ ಏನಪ್ಪ ಅಂತಂದರೆ, ಅವನು ಯಾವುದೇ ಅವಕಾಶಗಳನ್ನು ಸಹ ಮಿಸ್ ಮಾಡ್ಕೊಳ್ತಾ ಇಲ್ಲ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾನೆ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನಾವು ನಟರಾಜುವೇ ಸಾಕ್ಷಿ. ಹಾಗಾಗಿ ಈ ಒಂದು ಬಿಗ್ ಬಾಸ್ನಲ್ಲಿ ಅವನಿಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಅವನಲ್ಲಿರ್ತಕ್ಕಂತಹ ಇನ್ ಉತ್ತಮ ಪ್ರತಿಭೆಯನ್ನು ವ್ಯಕ್ತಪಡಿಸೋದಕ್ಕೆ ಒಂದು ವೇದಿಕೆ ಆಯಿತು. ಹಾಗಾಗಿ ಈ ವೇದಿಕೆ ನಿಜಕ್ಕೂ ಸಹ ಒಬ್ಬ ಹಳ್ಳಿಯ ನಮ್ಮ ನಿಜವಾಗ್ಲೂ ಸಹ ನಮ್ಮ ಮಳವಳ್ಳಿ ತಾಲೂಕು ಒಂದು ಅದು ಒಂದು ಕುಗ್ರಾಮ ಇದು ನಮ್ಮ ದಡದಪುರ ಅನ್ನುವಂಥದ್ದು. ಈ ಒಂದು ಹಳ್ಳಿಯ ಹೆಸರನ್ನ ಈಗ ದಿಲ್ಲಿ ತನಕ ತನ್ ಕೊಂಡೊಯ್ತಾ ಇದ್ದಾನೆ ಎನ್ನುವಂಥದ್ದು ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಹಳ್ಳಿ ಪ್ರತಿಭೆ ಅಂತ ಹೇಳ್ತೀವಿ ಸರ್. ಖಂಡಿತ ಏನಪ್ಪ ಅಂತಂದರೆ ಇಲ್ಲಿ ಅವನಲ್ಲಿ ಬೇರೆ ರೀತಿಯ ಎಲ್ಲ ಮಕ್ಕಳು ಹಳ್ಳಿಯಿಂದ ಬಂದರೂ ಸಹ ಎಜುಕೇಷನ್ ಮಾಡಿದರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು ಅಥವಾ ಅವರ ಮಾತಿನ ವೈಖರಿ ಚೇಂಜ್ ಆಗುತ್ತೆ. ಆದರೆ ಇಷ್ಟೆಲ್ಲ ಪ್ರೋಗ್ರಾಮ್ ಮಾಡ್ತಾಯಿದ್ರು ಸಹ ಅವನ ಒಂದು ಗ್ರಾಮೀಣ ಸೊಗಡು ಅಂತ ಏನು ಹೇಳ್ತೀವಿ, ಖಂಡಿತ ಅದು ಬದಲಾವಣೆಯೇ ಆಗಿಲ್ಲ. ಅದಕ್ಕೋಸ್ಕರ ಅವನು ಮೇಲೆ ಬೆಳೀತಾ ಇರೋದಕ್ಕೆ ಕಾರಣಭೂತರಾಗ್ತಾ ಇರುವಂಥದ್ದು. ಹಾಗಾಗಿ ಅವನು ಒಂದು ಓಪನ್ ಆರ್ಟ್ ಏನು ಹೇಳ್ತೀವಿ, ಜೊತೆಗೆ ಅವನು ತಪ್ಪು ಮಾಡ್ತಾ ಇರುವಂತಹ ಅಂದರೆ ಬೇರೆಯವ್ರ ತಪ್ಪನ್ನು ಇವನ ಮೇಲೆ ಹೊರಿಸ್ತಾ ಇದ್ರು ಸಹ ಅವನು ಉತ್ತರ ಕೊಡ್ತಾ ಇರುವಂತಹ ದಾಟಿ ಇದೆಯಲ್ಲ, ತುಂಬ ಖುಷಿಯಾಗುತ್ತೆ. ಅವನು ನೇರವಾಗಿ ಹೇಳ್ತಾ ಇಲ್ಲ, ಅದನ್ನು ಒಂದು ಹಾಡಿನ ಮೂಲಕ ಒಂದು ಒಗಟಿನ ಮೂಲಕ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾನೆ ಅಂತಂದರೆ ನಿಜಕ್ಕೂ ಸಹ ಮೆಚ್ಚಲೇಬೇಕು. ಯಾಕೆಂದರೆ ನಾವು ಸಹ ಕನ್ನಡ ಟೀಚರ್ ಆಗಿ ಪ್ರಾಸಬದ್ಧವಾಗಿ ಸಡನ್ನಾಗಿ ನಾವು ಒಂದು ಸಾಲುಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂಥದ್ರಲ್ಲಿ ಅವನು ಆ ತಕ್ಷಣ ಯಾವುದೇ ಒಂದು ಪೂರ್ವ ಸಿದ್ಧತೆ ಇಲ್ಲದೆ ಅಲ್ಲಿ ಮಾತಾಡ್ತಿದ್ದ ರೀತಿಗೇನೆ ತಕ್ಕಂತೆ ಅವನು ಪ್ರಾಸಬದ್ಧವಾಗಿ ಮಾತಾಡ್ತಾ ಇದ್ದಾನಲ್ಲ, ನಿಜಕ್ಕೂ ಸಹ ಖುಷಿ ಆಗತ್ತೆ. ಅವನು ಕನ್ನಡ ಮೇಜರು ಹೈಸ್ಕೂ ಡಿಗ್ರಿ ಪಿ ಯು ಅಲ್ಲಿ ಓದದೇ ಇದ್ರೂ ಸಹ ಅವನ ಮಾತಿನ ಧಾಟಿ ಇದೆಯಲ್ಲ, ಅವನು ಬಳಸಿದಂತಹ ಪ್ರಾಸಬದ್ಧ ಪದಗಳಿರ್ಬೋದು, ಆ ಮಾತು ಕೇಳಿದಾಗ ಆ ಒಡೆದಂತಹ ಹೇಳ್ತೀವಿ ನಮ್ಮ ಕನ್ನಡ ಇದರಲ್ಲಿ ಟವಲ್ ಸುತ್ಕೊಂಡು ಹೊಡೆದ ಅಂತೀವಿ ಕೆಲವೊಂದು ಪದಗಳನ್ನು, ಆ ರೀತಿಯಲ್ಲಿ ಇಂಡೈರೆಕ್ಟಾಗಿ ಅವನಿಗೆ ಅವ್ರಿಗೆ ಉತ್ತರ ಕೊಟ್ಟಿರ್ತಾರಲ್ಲ, ನಿಜಕ್ಕೂ ಸಹ ನನ್ನ ಕನ್ನಡ ಶಿಕ್ಷಕರಾಗಿ ಖುಷಿಯಾಗುತ್ತೆ ಅವನ ಮಾತಿನ ಧಾಟಿ. ಹಾಗಾಗಿ ಅವನು ಮತ್ತೆ ಜೊತೆಗೆ ಕೆಲವೊಂದನ್ನು ನೇರವಾಗಿ ಸಜೆಷನ್ ಕೊಡೋದಾದರೆ ಅವನು ನೇರವಾಗಿ ಕೆಲವೊಂದನ್ನು ಬಳಸೋ ಬದಲಾಗಿ ಇನ್ನೂ ಸಹ ಅದನ್ನು ತಾಳ್ಮೆಯಿಂದ ಸ್ವಲ್ಪ ತಗೊಂಡು ಇನ್ನೂ ಚೆನ್ನಾಗಿ ಆಟ ಆಡಿದ್ರೆ ನಿಜಕ್ಕೂ ಸಹ ಖುಷಿಯಾಗುತ್ತೆ ಅನ್ನುವಂಥದ್ದು, ಅವನು ವಿನ್ ಆಗೇ ಆಗ್ತಾನೆ ಅನ್ನುವಂಥದ್ದು. ಜೊತೆಗೆ ಇದೊಂದು ಶೋ ಅಲ್ಲ, ಅವನಲ್ಲಿ ನೋಡ್ತಾ ಇರ್ಬೋದು, ಅವನು ನಿಜಕ್ಕೂ ಸಹ ನಟ ಅನ್ನೋದಕ್ಕೆ ನಾವು ನಟರಾಜು ಅಂತೇಳಿ, ಗಿಲ್ಲಿ ನಟ ಅಂತೇಳಿ ಕಾಮಿಡಿ ಶೋನಲ್ಲಿ ಅಂದರೆ ಕಾಮಿಡಿ ಪಾತ್ರದಲ್ಲಿ ಅವನು ಗುರುತಿಸ್ಕೊಳ್ತಾ ಇದ್ದಾನೆ. ನಮ್ಮ ಅಭಿಲಾಷೆ ಏನಪ್ಪಾ ಅಂತಂದರೆ ಅವನ ವೇಷಭೂಷಣ ಆಗಿರ್ಬೋದು, ಅವನ ಪರ್ಸನಾಲಿಟಿ ಆಗಿರ್ಬೋದು, ನಿಜಕ್ಕೂ ಸಹ ಕರ್ನಾಟಕದಲ್ಲಿ ಒಂದೊಬ್ಬ ಉತ್ತಮ ನಾಯಕನಾಗಿ, ಯುವ ನಾಯಕನಾಗಿ ಗುರುತಿಸ್ಕೊಳ್ತಕ್ಕಂತಹ ಒಂದು ನಟನಾಗಿ ನಾವು ನೋಡಬೇಕು ಅಂತ ಆಸೆ ಪಡ್ತಾ ಇದ್ದೀವಿ. ಖಂಡಿತ ಈ ಬಿಗ್ ಬಾಸ್ ಮುಗಿಯೋ ಅಷ್ಟರಲ್ಲಿ ಅವನಿಗೊಂದು ಉತ್ತಮ ಅವಕಾಶ ಸಿಗಲಿ ಅಂತೇಳಿ ನಾವೆಲ್ಲ ಶಿಕ್ಷಕರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ sir. All the best.
Thank you thank you. ನನಗೆ ನೀವು ಹೇಳೋ ಮಾತುಗಳಲ್ಲಿ ಅದೇ ಅನಿಸ್ತಾ ಇತ್ತು ನೋಡಿ, ಅನೇಕರು ಪೇರೆಂಟ್ಸ್ಗಳಾಗಿರಲಿ ಶಿಕ್ಷಕರಲ್ಲಿ ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ ಅಂದರೆ ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ಈ ಥರ ಈ ಥರ ವಿಭಾಗಗಳಲ್ಲಿ ಹೆಚ್ಚಾಗಿ ನೀವು ಸಿನಿಮಾ ಕ್ಷೇತ್ರಕ್ಕೆ ಹೋಗಿ ಅಂತ ಹೇಳೋದಿಲ್ಲ. ಇತ್ತೀಚೆಗೆ ನೋಡಿ ಈ ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಈ ಕಲಾಕ್ಷೇತ್ರ ಆಗಿರ್ಬೋದು, ಇಲ್ಲಿವರೆಗೂ ಕರ್ಕೊಂಬಂದಿದೆ, ನಿಮ್ಮನ್ನು ಹುಡ್ಕೋ ಬರೋ ಥರ ಆಗಿದೆ, ಎಲ್ಲರೂ ಕೂಡ ಮಾತಾಡೋ ರೀತಿಯಾಗಿ ಆಗಿದೆ. ಅದರಲ್ಲಿ ನೀವು ಕನ್ನಡ ಶಿಕ್ಷಕರಾಗಿ ಆತನ ಮಾತುಗಳ ವರ್ಣನೆಯನ್ನು, ಕನ್ನಡ ಪದಗಳ ವರ್ಣನೆ ಹೇಗಿದೆ ಅನ್ನೋದನ್ನ ಅದರಲ್ಲಿ ಕಂಡುಕೊಳ್ತಾ ಇದ್ದೀರಿ. ಒಬ್ಬ ವ್ಯಕ್ತಿ ಬೆಳಿಬೇಕಾಗಿರೋ ರೀತಿ ಹೀಗೆ. ಹಾಗಾಗಿ ಈ ಒಂದು ಶೋನಲ್ಲಿ ಬಿಗ್ ಬಾಸ್ ಅನ್ನ ಖಂಡಿತವಾಗಿ ಗೆಲ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಖಂಡಿತ ಸರ್. ಯಾಕಂತಂದ್ರೆ ಅವನು ಯಾವುದೇ ಮುಚ್ಚುಮರೆ ಮಾಡ್ತಾ ಇಲ್ಲ, ಹಾಗೇನೆ ಬೇರೆಯವ್ರಿಗೆ ಹರ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿಲ್ಲ. ಅವನು ಹೇಗೆ ನ್ಯಾಚುರಲ್ ಆಗಿದ್ದ, ಅವನು ಸಹಜವಾಗಿ ಹೇಗಿದ್ದ ಅದೇ ರೀತಿಯಲ್ಲಿ ಅವನು ಇಲ್ಲೇ ಹೇಗಿದ್ದ ಹಾಗೂ ಅಲ್ಲೂ ಸಹ ಮಾತಾಡ್ತಾ ಇದ್ದಾನೆ. ಹಾಗಾಗಿ ಅವ್ನು ನಡ್ಕೊಳ್ತಕ್ಕಂಥ ನೀ ರೀತಿ ನೀತಿಗಳೆಲ್ಲ ಸಹ ಸಹಜವಾಗಿರೋದ್ರಿಂದ ಆತ ಖಂಡಿತ ಗೆದ್ದೆ ಗೆಲ್ತಾನೆ ಎನ್ನುವಂತಹ ಅಭಿಪ್ರಾಯ ಸರ್ ನಮ್ದು.
ಸ್ನೇಹಿತರೆ, ನಾನು ಇದೇ ಬಂಡೂರು ಗ್ರಾಮದ ಪ್ರೌಢಶಾಲೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಕುತ್ಕೊಂಡಿದ್ದಾರೆ. ಅವರೆಲ್ರಿಗೂ ಕೂಡ ಒಂದು ಹೆಮ್ಮೆ ಇದೆ. ಯಾಕೆಂದ್ರೆ ನಮ್ಮ ಊರಿಗೆ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಇವತ್ತು ಇಡೀ ಕರ್ನಾಟಕ ಮಾತನಾಡ್ತಾ ಇದೆ, ಅನೇಕರು ಪ್ರೀತಿಸ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಅನೇಕರು ಬಿಗ್ ಬಾಸ್ ನೋಡ್ತಾ ಇರ್ಬೋದು, ಕೆಲವೊಬ್ಬರು ನೋಡ್ದೇನೂ ಕೂಡ ಇರ್ಬೋದು. ನಾನು ಆರಂಭದಲ್ಲಿ ಅದಕ್ಕೆ ಹೇಳಿದೆ ನೋಡಿ, ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಏನು ಕರಿತೀವಿ ಅಂದರೆ ಕಲೆ ಒಬ್ಬ ವ್ಯಕ್ತಿಯನ್ನು ಇನ್ನೊಂದು ಹಂತಕ್ಕೂ ಕೂಡ ತೆಗೆದುಕೊಂಡು ಹೋಗಿರ್ಬೋದು. ಡಾಕ್ಟರ್ ರಾಜ್ಕುಮಾರ್ ಕೇವಲ ಮೂರನೇ ತರಗತಿ ಓದಿರ್ತಕ್ಕಂಥ ವ್ಯಕ್ತಿ ಕಲೆಯ ಮುಖಾಂತರವಾಗಿ ಹೇಗೆ ಬೆಳೆದ್ರು ಅಂತ. ಪುಸ್ತಕದ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸ್, ಕಲೆಯೂ ಕೂಡ ನಟನೆಯೂ ಕೂಡ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದಕ್ಕೆ ಗಿಲ್ಲಿ ನಟ ಸಾಕ್ಷಿ. ಇವರೆಲ್ರಿಗೂ ಕೂಡ ಗಿಲ್ಲಿ ನಟ ಪರಿಚಯ ಇರುತ್ತೆ. ಇದೇ ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ಓದಿದಂಥ ವಿದ್ಯಾರ್ಥಿ ಕೊನೆಯ ಬೆಂಚ್ನಲ್ಲಿ ಕುತ್ಕೊಳ್ತಾ ಇದ್ರಂತೆ, ಇದೇ ಬೆಂಚ್ ಅಂತೆ ಅವ್ರದ್ದು, ಈ ಬೆಂಚ್ನಲ್ಲಿ ಕುತ್ಕೊಳ್ತಾ ಇದ್ರು. ಕಾರಣ ಅಂದ್ರೆ ಅವ್ರು ಸ್ವಲ್ಪ ಹೈಟ್ ಇದ್ರು, ಸಾಮಾನ್ಯ ವಿದ್ಯಾರ್ಥಿ ಅಂತ ಹೇಳ್ತಾರೆ. ಎಲ್ಲರ ಜೊತೆಗೆ ಹೇಗಿರಬೇಕು, ವಿದ್ಯಾರ್ಥಿಗಳ ಸಹ ವಿದ್ಯಾರ್ಥಿಗಳ ಜೊತೆಗೆ ಎಷ್ಟು ವಿನಯತೆಯಿಂದ ಇರಬೇಕು, ಅದೆಲ್ಲವನ್ನೂ ಕೂಡ ಅವ್ರು ಕಲ್ತ್ಕೊಂಡಿದ್ರು. ನಿಮ್ಮ ಕುತೂಹಲಕ್ಕೆ ಗಿಲ್ಲಿ ನಟ ಎಲ್ಲಿ ಕುತ್ಕೊಳ್ತಾ ಇದ್ರು ಅಂತ ಗೊತ್ತಿಲ್ಲ. ನಾಳೆ ಒಬ್ಬ ಜನಪ್ರಿಯ ನಟನಿಗಿಂತನೂ ಕೂಡ ಹೆಚ್ಚು ಬೆಳಿಬೋದು. ಆ ಪ್ರೀತಿ ಜನರು ಕೊಟ್ಟಿದ್ದಾರೆ. ಅವರ ನಟನೆ ಅವ್ರನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದೆ. ಅವರ ಚಟಪಟ ಮಾತುಗಾರಿಕೆ ಇರ್ಬೋದು, ಸ್ಪಾಂಟೇನಿಯಸ್ ಕಾಮಿಡಿ ಇರ್ಬೋದು, ಎಲ್ಲವೂ ಕೂಡ ಅವರ ನೆಕ್ಸ್ಟ್ ಲೆವೆಲಿಗೆ ತೆಗೆದುಕೊಂಡಿದೆ. ಹಾಗಾಗಿ ಒಬ್ಬ ವ್ಯಕ್ತಿಯನ್ನು ನಾವು ಈಗ ಅಳಿಲಿಕ್ಕೆ ಸಾಧ್ಯವೇ ಇಲ್ಲ. ನೆಕ್ಸ್ಟ್ ಏನಾಗ್ತಾರೋ ಗೊತ್ತಿಲ್ಲ. ಅವರ ಒಂದು ಅಭಿನಯ ಎಲ್ಲವೂ ಕೂಡ ಈಗ ಬೆಳೆದಂಥ ರೀತಿ, ತನ್ನ ಗ್ರಾಮವನ್ನು ಪ್ರೀತಿಸ್ತಕ್ಕಂಥ ರೀತಿ, ಅದು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮಾದರಿಯಾಗಲಿ ಅಂತಲೇ ನಾನು ಭಾವಿಸ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಡಾಕ್ಟರ್, ಇಂಜಿನಿಯರ್ಸ್, ಕೃಷಿಯಲ್ಲಿ ಏನೋ ಒಂದು ಸಾಧನೆ ಮಾಡ್ಬೋದು, ಇನ್ಯಾವುದೋ ವಿಭಾಗದಲ್ಲಿ ಸಾಧನೆ ಮಾಡ್ಬೋದು. ಒಂದೊಂದು ವಿಭಾಗದಲ್ಲಿ ಕ್ಷೇತ್ರ, ಒಂದು ನರ್ಸರಿ ಅಂದರೆ ಅಲ್ಲಿ ಎಲ್ಲ ಹೂಗಳು ಒಂದೊಂದು ರೀತಿಯಾಗಿ ಅರಳುತ್ತೆ. ಕೆಲವೊಂದು ಬಾಡಿ ಹೋಗಬಹುದು ಅಥವಾ ನಶಿಸಿ ಹೋಗಬಹುದು. ಹಾಗೆ ಯಾರು ಕೂಡ ಆಗಬಾರದು ಅಂತಲೂ ಕೂಡ ನಾನು ಭಾವಿಸ್ತೀನಿ. ಈ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಮಾತನಾಡ್ತೀನಿ. ಆದರೆ ವಿತಿನ್ ಕ್ಲಾಸಲ್ಲಿ ನಾನು ಮಾತಾಡ್ಸೋದು ಬೇಡ, ಹೊರಗಡೆ ಮಾತನಾಡಿಸೋ ಪ್ರಯತ್ನವನ್ನು ಪಡ್ತೀನಿ. ಬಿಗ್ ಬಾಸ್ ಒಂದು ಮನರಂಜನೆ ಕಾರ್ಯಕ್ರಮ. ಅದನ್ನ ಬಹಳಷ್ಟು ಜನ ಅದನ್ನ ನೆಗ್ಲೆಕ್ಟ್ ಅಥವಾ ಲೇಸಿ ಅಥವಾ ಇದು ವೇಸ್ಟ್ ಪ್ರೋಗ್ರಾಮ್ ಅನ್ನೋ ರೀತಿಯಾಗೂ ಕೂಡ ನೋಡದೆ ಅದರಲ್ಲಿ ಇರ್ತಕ್ಕಂಥ ಕೆಲವೊಂದು ಮೌಲ್ಯಯುತವಾದಂಥ ಕೆಲವೊಂದು ಅಂಶಗಳನ್ನು ಕೂಡ ಕಲಿತಾ ಅವ್ರ ಬದುಕಿಗೂ ಕೂಡ ಪ್ರೇರಣೆಯಾಗಿ ತೆಗೆದುಕೊಳ್ಬೋದು. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಯಾವುದೋ ಒಂದು ಕುಗ್ರಾಮದ ದಡದಪುರ ಅನ್ನೋ ಒಂದು ಗ್ರಾಮದ ವ್ಯಕ್ತಿಯನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಿದೆ ಅಂದ್ರೆ it is not a easy thing ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಈ ಥರದ ವಿದ್ಯಾರ್ಥಿಗಳೆಲ್ಲರೂ ಕೂಡ ಆ ಗಿಲ್ಲಿ ನಟ ಇವ್ರಿಗೂ ಪ್ರೇರಣೆ ಆಗಲಿ, ಇವರು ಕೂಡ ಗಿಲ್ಲಿ ನಟನಿಗೂ ಕೂಡ ಪ್ರೇರಣೆ ಆಗಲಿ. ಆತ ಓದಿರ್ತಕ್ಕಂಥ ಶಾಲೆ ಆ ಕೊಠಡಿಯಲ್ಲಿ ಕೂತ್ಕೊಂಡಿರೋದ್ರಿಂದ ಒಂದು ಆಹಾರ, ಒಂದು ಸ್ಫೂರ್ತಿ, ಒಂದು ಆ ಪ್ರಭೆ ಅನ್ನೋದಿದೆಯಲ್ಲ ಅದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದು ಅವ್ರ ಕೊಠಡಿ, ಅವರ ಒಂದು ಟೀಚರ್ ಸಮ್ಮುಖದಲ್ಲಿ ನಿಮಗೊಂದು ಚಿಕ್ಕ ಪರಿಚಯವನ್ನು ಕೂಡ ಪ್ರಯತ್ನವನ್ನು ಮಾಡಿದ್ದೀನಿ. Thank you, thank you ma'am.